ಕೊರಟಗೆರೆ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯ ಮತದಾನ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದಂತೆ ಶಾಂತಿಯುತವಾಗಿ ನಡೆಯಿತು. ಒಟ್ಟು ಮತದಾರರ ಸಂಖ್ಯೆ 344. ಮತದಾರರಲ್ಲಿ 248 ಪುರುಷ ಹಾಗೂ 96 ಮಹಿಳಾ ಮತದಾರರಿದ್ದರು. 344 ಓಟುಗಳ ಪೈಕಿ 324 ಮತ ಚಲಾವಣೆಯಾಗಿದ್ದು, ಪುರುಷರು 232 ಹಾಗೂ 92 ಮತದಾರ ಮಹಿಳೆಯರು ಮತ ಚಲಾಯಿಸಿದ್ದಾರೆ.
ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾದಂಥ ಟಿ.ಡಿ. ಶ್ರೀನಿವಾಸ್ ಅವರು 100% ಗೆಲ್ತಾರೆ. ಈ ಬಾರಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ಇದುವರೆಗೂ ಕಾಂಗ್ರೆಸ್ ಯಾವತ್ತೂ ಗೆದ್ದಿಲ್ಲ. ಈ ಬಾರಿ ಖಾತೆ ಓಪನ್ ಮಾಡೇ ಮಾಡ್ತಾರೆ. ಯಾಕೆ ಅಂದರೆ ಇವಾಗ ಸ್ಟೇಟ್ ಗೌರ್ಮೆಂಟ್ ಕೊಡ್ತಕ್ಕಂಥ, ಸರ್ಕಾರಿ ನೌಕರರಿಗೆ ಕೊಡ್ತಕ್ಕಂಥ ಸವಲತ್ತು ಇರ್ಬೋದು, ಮತ್ತು ಈ ಜನಪ್ರಿಯತೆ ಇರ್ಬೋದು, ಮತ್ತು ಎಲ್ಲ ರೀತಿಯಲ್ಲಿ ಏನು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಮ್ಮ ಸಹಕಾರ ಸಚಿವರು ಇರ್ಬೋದು, ಮಾನ್ಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ಅವರ ಆಶೀರ್ವಾದದಿಂದ ಈ ಕ್ಯಾಂಡಿಡೇಟ್ ಗೆದ್ದೇ ಗೆಲ್ಲುತ್ತಾರೆ ಅಂತ ಹೇಳೋದಕ್ಕೆ ಇಷ್ಟ. ಬಗ್ಗೆ ಅದು ನಾವೇನು ಹೇಳೋಕ್ಕಾಗಲ್ಲ. ಅವ್ರು ಹೇಳ್ತಾರೆ, ನಾವು ಕಂಡಂಗೆ, ನನಗೆ ಗೊತ್ತಿದ್ದಂಗೆ 2004ರಲ್ಲಿ ಇದೇ ಥರ ಎಕ್ಸಿಟ್ ಪೋಲ್ ಬಂದಿತ್ತು. ಅವತ್ತು ಎಲ್ಲರೂ ಹೇಳ್ತಾ ಇದ್ರು, ಪ್ರತಿಯೊಬ್ಬರು ಹೇಳೋರು, ಅಟಲ್ ಬಿಹಾರಿ ವಾಜಪೇಯಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ ಅಂತ. ಅವತ್ತು ನೋಡ್ರೆ ಅವತ್ತು ಎಲ್ಲ ಉಲ್ಟಾ ಆಯಿತು. ನಾನು ಅನ್ಕೊಂಡಿದ್ದು, ನನಗೆ ಗೊತ್ತಿದ್ದ ಮಟ್ಟಿಗೆ ಇದು 100ಕ್ಕೆ 100% ಕಾಂಗ್ರೆಸ್ ಗೌರ್ಮೆಂಟೇ ಬರುತ್ತೆ, ಮತ್ತೆ ಸೆಂಟ್ರಲಲ್ಲಿ ನಾವು ಅಧಿಕಾರ ಪಡೆದೇ ಪಡ್ತೀವಿ ಅಂತ ಹೇಳೋದು ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಹೇಳ್ತೀನಿ, ಇದ್ರಲ್ಲಿ ಏನಾದ್ರೂ ಬಿಜೆಪಿ ಬಂದಿದೆ ಅಂದರೆ 100% ಮಿಷಿನ್ ಇದರಲ್ಲಿ ಲೋಪ ಇದ್ದೇ ಇದೆ ಅಂತ ನಾನಂತೂ ಹೇಳೋದಕ್ಕೆ ಇಷ್ಟಪಡ್ತೀನಿ.
ವಿಧಾನ ಪರಿಷತ್ನ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಬಹಳ ಸಂಭ್ರಮದಿಂದ ಎಲ್ಲ ಶಿಕ್ಷಕ ಬಂಧುಗಳು ಬಂದು ಮತದಾನವನ್ನು ಮಾಡ್ತಾ ಇದ್ದಾರೆ. ಇವತ್ತು NDA ಅಭ್ಯರ್ಥಿ ಆಗಿರ್ತಕ್ಕಂಥ YA Narayana ಸ್ವಾಮಿ ಅವರು ಒಬ್ಬ MLC ಆಗಿ ಅವರಿಗೊಂದು ಶಿಕ್ಷಕರೇ ಒಂದು ಬಿರುದನ್ನು ಕೊಟ್ಟಿದ್ದಾರೆ. ಶಿಕ್ಷಕರಿಂದ ಶಿಕ್ಷಕರಿಗೋಸ್ಕರ ಅಂತ ಹೇಳಿ ಯಾರಾದರೂ MLC ಅವರು ಇದ್ದಾರೆ ಅಂತಂದ್ರೆ YA Narayana ಸ್ವಾಮಿ ಅವರು ಅಂತಕ್ಕಂಥದ್ದು ಶಿಕ್ಷಕರೇ ಮನೆ ಮಾತಾಗಿದ್ದಾರೆ. ಅಂತಹ ವ್ಯಕ್ತಿ ನಮ್ಮ NDA ಅಭ್ಯರ್ಥಿ ಆಗಿದ್ದಾರೆ. ಇವತ್ತು ಎಲ್ಲ ಕಡೆ ಅನೇಕ ತಾಲೂಕಿನ ಬೂತ್ಗಳನ್ನು ವೀಕ್ಷಣೆ ಮಾಡಿ ಬಂದಂಥ ಸಂದರ್ಭದಲ್ಲಿ ಎಲ್ಲ ಕಡೆ ಉತ್ಸಾಹ ತುಂಬ ಹೆಚ್ಚಾಗಿದೆ. ಗೆಲ್ಲುವುದರಲ್ಲಿ ಅನುಮಾನ ಇಲ್ಲ. ಮೊದಲನೇ ಪ್ರಾಶಸ್ತ್ಯದ ವೋಟ್ನಲ್ಲಿ ಹೆಚ್ಚು ಮತಗಳನ್ನು ಅಂತರದಿಂದ YA Narayana ಸ್ವಾಮಿ ಅವರು ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸವನ್ನ ಎಲ್ಲ ಶಿಕ್ಷಕರು ನಮಗೆ ಇವತ್ತು ಕೊಟ್ಟಿದ್ದಾರೆ. ಇವತ್ತು ವಿಶೇಷವಾಗಿ JDSನ ಎಲ್ಲ ಮುಖಂಡರು ನಮ್ಮ ಜೊತೆಗಿದ್ದು ಸಹಕಾರವನ್ನ ಇಡೀ ಜಿಲ್ಲೆನಲ್ಲಿ ನಮಗೆ ಮಾಡಿದ್ದಾರೆ. ಅವರಿಗೆ ಮತ್ತು ನಮ್ಮೆಲ್ಲ ಕಾರ್ಯಕರ್ತರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಜೊತೆಗೆ ಇನ್ನೇನು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ 344 ಓಟ್ನಲ್ಲಿ 240 ಓಟ್ಗಳು ಪೋಲಾಗಿದೆ. ಇನ್ನು ಉಳಿದಂಥ ಎಲ್ಲ ಮತದಾರರು ಬಂದು ಓಟನ್ನು ಮಾಡಬೇಕು. ಈ BJP ಮತ್ತು JDS NDA ಈ ಮೈತ್ರಿಕೂಟ ಹೊಸ ಇತಿಹಾಸವನ್ನ ರಚನೆ ಮಾಡೋದಕ್ಕೆ ಕರ್ನಾಟಕದಲ್ಲಿ ಜೋಡಿಯಾಗಿದೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಬೇಕು ಅಂತೇಳಿ ಶಿಕ್ಷಕ ಮತದಾರ ಬಂಧುಗಳಲ್ಲಿ ವಿನಂತಿಯನ್ನ ಮಾಡ್ತಾ, ಇವತ್ತು ಏನು ನೀವು ಆಲ್ರೆಡಿ ಕೇಳಿದ್ರಿ, ಎಕ್ಸಿಟ್ ಪೋಲ್ನಲ್ಲಿ ನಾವು ಎಲ್ಲೋದ್ರೂ ಒಂದು ವಿಚಾರವನ್ನ ಹೇಳ್ತಾ ಇದ್ವಿ, ಸೂರ್ಯ ಪೂರ್ವದಲ್ಲಿ ಹುಟ್ಟೋದು ಎಷ್ಟು ಸತ್ಯನೋ ನರೇಂದ್ರ ಮೋದಿ ಅವರು 370ಕ್ಕಿಂತ ಹೆಚ್ಚು ಸೀಟನ್ನು ತರೋದ್ರಲ್ಲಿ ಅನುಮಾನ ಇಲ್ಲ ಅಂತ ಆಲ್ರೆಡಿ ಪೋಲ್ನಲ್ಲಿ ಗೊತ್ತಿದೆ. ನಮ್ಮೆಲ್ಲರಿಗೂ ವಿಶ್ವಾಸ ಇದೆ, ಬಿಜೆಪಿನೇ ಭಾರತದ ಭರವಸೆ ಅಂತಕ್ಕಂಥದ್ದು ಸಾರ್ವಜನಿಕವಾಗಿ ಸಾಬೀತಾದಂತಾಗಿದೆ. ಇದಕ್ಕೆ ನಮ್ಮೆಲ್ಲರಿಗೂ, ನಮ್ಮೆಲ್ಲ ಕಾರ್ಯಕರ್ತರ ಶ್ರಮ ಮತ್ತೆ ನಮ್ಮ JDSನ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರ ಶ್ರಮ ಬಹಳ ಒಂದು ಫಲವನ್ನ ಕೊಡುತ್ತೆ ಅಂತಕ್ಕಂಥ ವಿಶ್ವಾಸ ನಮ್ಮೆಲ್ಲ ಕಾರ್ಯಕರ್ತರಲ್ಲಿದೆ.
ಇವತ್ತು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ 344 ಮತದಾರರಿದ್ದಾರೆ. ಅದರಲ್ಲಿ ಇದುವರೆಗೂ 240 ಮತಗಳು ಈಗಾಗಲೇ ಬಿದ್ದಿದ್ದಾವೆ. ಇನ್ನೂ 2 ಗಂಟೆ ಸಮಯ ಇದೆ. ಬಾಕಿ ಉಳಿದಿರ್ತಕ್ಕಂಥವ್ರು ಕೂಡ ಎಲ್ಲ ಬಂದು ವೋಟ್ ಹಾಕಬೇಕು ಅಂತೇಳಿ ತಮ್ಮ ಮೂಲಕ ನಾನು ಕೇಳ್ಕೊತೀನಿ. ಮತ್ತು ಈ ಸಾರಿ ನಮ್ಮ NDA ಮೈತ್ರಿಯ ಅಭ್ಯರ್ಥಿಯಾಗಿರ್ತಕ್ಕಂಥ ನಾರಾಯಣಸ್ವಾಮಿ ಅವರ ಗೆಲುವು ಖಚಿತ. ನಾವು ಈಗಾಗಲೇ ಸಿರಾ, ಮಧುಗಿರಿ ಮತ್ತು ಇವಾಗ ಕೊರಟಗೆರೆಯಲ್ಲಿ ನೋಡಿದ್ದೇವೆ. ಬಹಳ ಉತ್ಸಾಹದಿಂದ ನಮ್ಮ ಮತದಾರರು ಅಂದರೆ ಶಿಕ್ಷಕರು ಏನಿದ್ದಾರೆ ಉತ್ಸಾಹದಿಂದ ಮತದಾನವನ್ನು ಮಾಡಿದ್ದಾರೆ. ಅವರೆಲ್ಲರೂ ಕೂಡ YA Narayanaswamy ಅವರಿಗೆ ಬೆಂಬಲಿಸಿ ಅವ್ರನ್ನ ಅತಿ ಹೆಚ್ಚು ಮತಗಳ ಅಂತರದಲ್ಲಿ ಅವ್ರನ್ನ ಜಯಶೀಲರನ್ನಾಗಿ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಕಾಂಗ್ರೆಸ್ ಮುಖಂಡರು ಅವ್ರು ಹೇಳಲೇಬೇಕಲ್ವ, ಅದು ಅವ್ರವ್ರು ಸಮರ್ಥಿಸ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಎಕ್ಸಿಟ್ ಪೋಲ್ ನಿಜ ಆಗಿದೆ ಅಂತ ಹೇಳಿದ್ರೆ ಅವ್ರ ಸೋಲನ್ನು ಒಪ್ಕೊಂಡಂಗೆ ಆಗ್ತದೆ. ಅದಕ್ಕೋಸ್ಕರ ಅವರು ಅದು ಸುಳ್ಳು ಅಂತ ಹೇಳೇ ಹೇಳ್ತಾರೆ. ಆದರೆ ವಾಸ್ತವಾಂಶ ಏನಿದೆ, ಜನರ ಒಂದು ಅಭಿಪ್ರಾಯ ಏನಿದೆ, ಕೆಳಗಡೆ ಹಂತದಲ್ಲಿ ಹೋಗಿ ಅವರು ಎಕ್ಸಿಟ್ ಪೋಲನ್ನು ಅವರು ಮಾಹಿತಿಯನ್ನು ಕಲೆ ಹಾಕಿಕೊಂಡು ಇವತ್ತು ಎಕ್ಸಿಟ್ ಪೋಲನ್ನು ಅವರು ರಿಸಲ್ಟ್ಗಳನ್ನು ಹೇಳಿದ್ದಾರೆ. ಪ್ರತಿಯೊಂದು ಕ್ಷೇತ್ರವಾರು ಅವರು ಅನಲೈಸ್ ಮಾಡಿ ಹೇಳಿದ್ದಾರೆ. ಅದರಿಂದ ಏನು ಕಾಂಗ್ರೆಸ್ ಮುಖಂಡರು ಹೇಳ್ತಾ ಇದ್ದಾರೆ ಇದು ಎಕ್ಸಿಟ್ ಪೋಲ್ನ ನಂಬಕ್ಕಾಗಲ್ಲ ಅಂತಕ್ಕಂಥದ್ದು ಅದು ಹುಸಿ ಆಗ್ತದೆ. ಮುಂದಿನ ನಾಳೆ ಇನ್ನು 24 ಗಂಟೆ ಇದೆ. ಇಷ್ಟೊತ್ತಿಗೆ ಬಹುಶಃ ನಾಳೆ ಇಷ್ಟೊತ್ತಿಗೆ ಗೊತ್ತಾಗ್ತದೆ, ಎಲ್ಲರ ಭವಿಷ್ಯ ಗೊತ್ತಾಗ್ತದೆ. ಅದರಲ್ಲಿ ಕಾಂಗ್ರೆಸ್ಸು ಯಾವ ರೀತಿ ಧೂಳಿಪಟ ಆಗ್ತಕ್ಕಂಥದ್ದು ಎಲ್ಲರೂ ಗೊತ್ತೇ ಆಗ್ತದೆ. ಜನರು ಸಾಮಾನ್ಯರು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ, ಮೋದಿಯವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಗಳನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಈಗಾಗಲೇ ಮತದಾರ ಮಾಡಿ ಮತದಾರ ಪೆಟ್ಟಿಗೆಯಲ್ಲಿ ಅವರು ತೀರ್ಮಾನವನ್ನು ಕೊಟ್ಟಿದ್ದಾರೆ. ಅದನ್ನು ನಾವು 24 ಗಂಟೆ ಕಾದು ನೋಡಿದ್ರೆ ನಮ್ಗೆಲ್ಲರಿಗೂ ಗೊತ್ತಾಗ್ತದೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ರಿಸಲ್ಟ್ ಬರುತ್ತೆ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗ್ತದೆ. ಮತ್ತೆ ಇದರಲ್ಲಿ ಯಾವುದೇ ಸಂಶಯ ಬೇಕಾಗಿಲ್ಲ. ಕಾಂಗ್ರೆಸ್ನವರು ಏನಾದರೂ ಹೇಳ್ಕೋಬಹುದು, ಅದು ಅವರ ಒಂದು ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಅಷ್ಟೇ ಹೇಳ್ತಾ ಇದ್ದಾರೆ ವಿನಃ ಅದು ಸತ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಮತ್ತೆ
ಅವರು ಗ್ಯಾರಂಟಿಯ ಮೇಲೆ ಅವರ ಒಂದು ಭವಿಷ್ಯವನ್ನ ಬರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂತ ಹೇಳಿದ್ರೆ 10 ವರ್ಷದಲ್ಲಿ ಏನು ಅಭಿವೃದ್ಧಿ ಆಗಿದೆ ದೇಶದಲ್ಲಿ ಅಂತಕ್ಕಂಥದ್ದು ಎಲ್ಲ ಸಾರ್ವಜನಿಕರಿಗೂ ಗೊತ್ತಿದೆ. ಏನೇನು ಅಭಿವೃದ್ಧಿ ಕೆಲಸಗಳು ಎಲ್ಲೆಲ್ಲಿ ಆಗಿದ್ದಾವೆ, ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರತಿಯೊಂದು ಗ್ರಾಮದಲ್ಲೂ ಆಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಏನು ಮಾಡಿದ್ದಾರೆ ಪ್ರಧಾನಮಂತ್ರಿಗಳು ಗೊತ್ತಿದೆ. ಆದ್ರಿಂದನೇ ಅವರು ಜನರ ಸಾಮಾನ್ಯರು ಎಲ್ಲರೂ ಕೂಡ ಮತದಾರರು ಮತ್ತೊಮ್ಮೆ ಮೋದಿ ಸರ್ಕಾರ ಬರಬೇಕು, ಮೋದಿಯವರೇ ಪ್ರಧಾನಿ ಆಗಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಮಾಡಿ ಅವರು ಅವರ ಮತದಾನವನ್ನು ಮಾಡಿದ್ದಾರೆ. ಆದ್ರಿಂದ ಏನು ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ ಅದನ್ನು ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ನಾವು ಖಂಡಿತವಾಗ್ಲೂ ನಾವು ಒಪ್ಪಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಸಂಶಯ ಬೇಕಾಗಿಲ್ಲ. ಎಕ್ಸಿಟ್ ಪೋಲ್ ಪ್ರಕಾರ ನಾವು 370ಕ್ಕಿಂತ ಹೆಚ್ಚು ಮತ ಸ್ಥಾನಗಳನ್ನು ಗೆಲ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸ ನಮಗಿದೆ.
ಚುನಾವಣೆ ನಡೀತಾ ಇದೆ. YA Narayanaswamy ಅವರ ಪರವಾಗಿ JDS ಮತ್ತು BJP ಮುಖಂಡರುಗಳೆಲ್ಲ ಮತಯಾಚನೆ ಮಾಡ್ತಾ ಇದ್ದಾರೆ. YA Narayanaswamy ಅವರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದೇ ರೀತಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರೈಮ್ ಮಿನಿಸ್ಟರ್ ಆದರೂ ಭಾಳ ಖುಷಿ ಆಗ್ತಾಯಿದೆ. ಎಕ್ಸಿಟ್ ಪೋಲಲ್ಲಿ ನಮ್ಮ ಸೋಮಣ್ಣವ್ರು ಗೆಲ್ತಾರೆ ಅಂತ ಭಾಳಷ್ಟು ಕಡೆ ಹೇಳ್ತಾ ಇದ್ದಾರೆ. ನಮ್ಮ ಶ್ರಮ ಎಲ್ಲ ಸಾರ್ಥಕ ಆಗಬೇಕು ಅಂದರೆ ಎಲ್ಲ ಒಟ್ಟಿಗೆ ಸೇರಿ ನಾವೆಲ್ಲ ಕೆಲಸ ಮಾಡೋದ್ರಿಂದ ಈ ಸರಿ BJP ಅಧಿಕಾರಕ್ಕೆ ಬರಬೇಕು, ಸೋಮಣ್ಣವರು ಗೆಲ್ಲಬೇಕು ಅಂತ ಆಶಿಸ್ತಾ ನನ್ನ ವಂದನೆ ಮಾಡ್ತೀನಿ.
ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ವಿಧಾನ ಪರಿಷತ್ಗೆ ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, DCM ಆದಂಥ DK Shivakumar ಸಾಹೇಬರು, ನಮ್ಮ ಉಸ್ತುವಾರಿ ಸಚಿವರಾದ ಪರಮೇಶ್ವರ್ ಸಾಹೇಬರು, KNN Rajanna ಸಾಹೇಬರು ಮತ್ತು ಎಲ್ಲ ಆಗ್ನೇಯ ಕ್ಷೇತ್ರದ ಶಿಕ್ಷಕರ ಪದವೀಧರರ ಆಶೀರ್ವಾದದಿಂದ ಇವತ್ತೇನು DT Srinivas ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ನಮ್ಮ ಈ ಆಗ್ನೇಯ ಶಿಕ್ಷಕರ ಕ್ಷೇತ್ರ ವ್ಯಾಪ್ತಿಯಲ್ಲಿ, ನಮ್ಮ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಲ್ಲ ಶಿಕ್ಷಕರು ಕೂಡ ಇವತ್ತು ಡಾಕ್ಟರ್ ಜಿ ಪರಮೇಶ್ವರು ಮತ್ತು ಪರಮೇಶ್ವರ್ ಸಾಹೇಬರು ಮತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಏನು ಸರ್ಕಾರಿ ನೌಕರರಿಗೆ ಏನು ಒಂದು ಭದ್ರತೆ ಒದಗಿಸುವಂಥ ದೃಷ್ಟಿನಲ್ಲಿ, ಅವ್ರಿಗೆ ಕೊಡ್ತಕ್ಕಂಥ ಸವಲತ್ತಿನ ದೃಷ್ಟಿನಲ್ಲಿ ಏನು ಪ್ರಥಮ ಆದ್ಯತೆಯನ್ನು ಕೊಟ್ಟು ನೌಕರ ಸಮಸ್ಯೆ ಬಗೆಹರಿಸ್ತತೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ನೌಕರರು ಕೂಡ ಒಗ್ಗಟ್ಟಾಗಿ ಈ ಒಂದು ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ DT Srinivas ಅವ್ರನ್ನ ಭಾಳ ಅಭೂತಪೂರ್ವವಾದ ಬೆಂಬಲವನ್ನು ವ್ಯಕ್ತಪಡಿಸಿ ಬೆಳಿಗ್ಗೆಯಿಂದಲೂ ಕೂಡ ಭಾಳ ವಾಲಂಟಿಯರ್ ಆಗಿ ಭಾಳ ಉತ್ಸಾಹದಿಂದ ಮತದಾನ ಮಾಡಿರ್ತಾರೆ. ಕೊರಟಗೆರೆ ಕ್ಷೇತ್ರದಲ್ಲಿ ಒಟ್ಟು 344 ಆಗ್ನೇಯ ಈ ಕ್ಷೇತ್ರದ ಮತದಾರರಿರ್ತಾರೆ ಪದವೀಧರರು. ಅದರಲ್ಲಿ ಈಗಾಗಲೇ ಒಂದು ಸುಮಾರು 275 ಜನ ತಮ್ಮ ಹಕ್ಕನ್ನು ಚಲಾವಣೆ ಮಾಡಿರ್ತಾರೆ. ಇನ್ನು ಬಾಕಿ ಉಳಿದಂಥ ಒಂದು 72-73 ಜನ ಇನ್ನೊಂದು 1.5 ಗಂಟೆ ಇದೆ ವೇಳೆ, ಅಷ್ಟರೊಳಗಾಗಿ ಚಲಾವಣೆ ಮಾಡ್ತಾರೆ. ಒಟ್ಟಲ್ಲಿ ಹೇಳೋದಾದರೆ ಈ ಒಂದು ಕ್ಷೇತ್ರದ ಅಭ್ಯರ್ಥಿಯಾದಂಥ DT Srinivasa, Congress ಅಭ್ಯರ್ಥಿಯಾದಂಥ DT Srinivas ಅವರಿಗೆ ಭಾಳ ಉತ್ತಮವಾದ ವಾತಾವರಣವಿದೆ. 200% ಅವ್ರಿಗೆ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತಾರೆ ಅನ್ನೋ ಭರವಸೆ ಇದೆ. ಎಲ್ಲ ಶಿಕ್ಷಕರಿಗೆ ಈ ಒಂದು ಚುನಾವಣೆಯಲ್ಲಿ ಹಗಲು ರಾತ್ರಿ ಓಡಾಡಿದಂಥ ಶಿಕ್ಷಕರಿಗೆ ನಾವು ನಮ್ಮ ಪಕ್ಷದ ಪರವಾಗಿ ಭಾಳ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಅವ್ರು ಭಾಳ ಉತ್ಸಾಹದಿಂದ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ. ಮುಂದಿನ ನಿಟ್ಟಿನಲ್ಲಿ ಸರ್ಕಾರ ಅವರೆಲ್ಲರ ಒಂದು ಏನು ಸಮಸ್ಯೆಗಳಿದೆ, ಅವರ ಹಕ್ಕುಗಳಿದ್ದಾವೆ, ಅದರ ಪರವಾಗಿ ಸರ್ಕಾರ ಇರ್ತೈತೆ ಅಂತ ನಮಗೆ ನಂಬಿಕೆ ಇದೆ.
ಈ ಒಂದು ನಿಟ್ಟಿನಲ್ಲಿ GT Srinivas ಗೆಲ್ಲೋದಕ್ಕೆ ಎರಡು ಮಾತಿಲ್ಲ ಅಂತ ನನ್ನ ಅಭಿಪ್ರಾಯ.
ನಿಮ್ಮದು ಜಾಲ ನಮ್ಮದು. ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.